ಇಲ್ಲಿ ನಾವು ನೀವೆಲ್ಲ ತಿಳ್ಕೊಳ್ಬೇಕಾಗ್ಯದ, ಮಿಥ್ಯಾ ವಸ್ತುವಿನ ಜೊತೆಗೆ ನಾವು ಬಹಳಷ್ಟು ಬೆನ್ನ ಹತ್ತುಕೊಂಡು ಹೊಂಟೀವಿ. ಮಿಥ್ಯಾ ವಸ್ತುವಿನ ಜೊತೆಗೆ ನಾವು ಬಹಳಷ್ಟು ಬೆನ್ನು ಹತ್ತುಕೊಂಡು ಹೊಂಟೀವಿ ಹೊರತು ಸತ್ಯ ವಸ್ತುವಿನ ಕಡೆ ಹೋಗ್ತಾ ಇಲ್ರಿ. ಇವತ್ತು ಸಾಮಾನ್ಯವಾಗಿ ನಾವು ದೇವರಿಗೆ ನಡ್ಕೊಂಡು ಹೋಗ್ತೀವಿ. ಎಷ್ಟೋ ಜನ ನೋಡ್ಬೇಕ್ರಿ, ಈ ಕಡೆದಲ್ರಿ ನಮ್ಮ ಕಡೆ ಬಾಳ್ರಿ ಇವು. ನಿಮಗೆ ಹೇಳ್ಬೇಕಂದ್ರೆ ವಿಚಿತ್ರ ಅನಿಸ್ತದ. ದೇವರಿಗೆ ನೈವೇದ್ಯ ಹಿಡಿತೀರಿ, ಎಷ್ಟು ಚಂದ ಹಿಡಿತೀರಿ ಗೊತ್ತದಲ್ಲ ನಿಮ್ಗೆ. ನೈವೇದ್ಯ ಹಿಡಿತಾರ ನೋಡ್ಬೇಕ್ರಿ, ದೇವರಿಗೆ ಇಟೀಟ ಹೋಳಿಗೆ, ತಮಗೆ ಇಂತಿಂತ ಹೋಳಿಗೆ ರೀ. ದೇವರಿಗೆ ಇಟೀಟ ಹೋಳಿಗೆ ಅವ ತಿನ್ನಂಗಿಲ್ಲ ನೋಡ್ರಿ. ಅಕಸ್ಮಾತ್ ಏನಾದ್ರೂ ದೇವ್ರು ತಿಂತಿದ್ನು ಅಂತಂದ್ರೆ ಕಾಯಿನೂ ಹೊಡಿತಿದ್ದಿಲ್ಲ, ನೀವು ಕರ್ಪೂರನೂ ಹಚ್ತಿದ್ದಿಲ್ಲ. ತಿನ್ನೋ ದೇವರಿಗೆ ನೈವೇದ್ಯ ಹಿಡಿಯಂಗಿಲ್ಲ ನೀವು, ತಿನ್ಲಾರ ದೇವ್ರಿಗೆ ನೈವೇದ್ಯ ಹಿಡಿತೀರಿ. ಇವತ್ತು ನಾವು ನೀವೆಲ್ಲ ತಿಳ್ಕೊಳ್ಬೇಕಾಗ್ಯದ, ಈ ಪ್ರಪಂಚದೊಳಗ ನಮ್ಮ ಜೀವನ ಇಷ್ಟೇ ಅದಂತ ತಿಳ್ಕೊಬೇಕ್ರಿ, ನಮ್ಮ ಬದುಕು ಇಷ್ಟೇ ಅದಂತ ತಿಳ್ಕೊಬೇಕು. ನಾವು ನೀವೆಲ್ಲ ಅನ್ಕೊಂಡಿರ್ಬೋದು ಏನಂತ, ಇವತ್ತು ನಾವು ಗಳಿಸಿರುವಂತಹ ಸಂಪತ್ತು ಶಾಶ್ವತ ಅದ ಅಂತ ತಿಳ್ಕೊಂಡಿರ್ಬೋದು ನೀವು. ಅದು ಶಾಶ್ವತ ಅಲ್ರಿ. ನಿಮ್ಮ ಹಿಂದೆ ಯಾವುದು ಬರ್ತದ ಅಂತಂದ್ರೆ, ಇವತ್ತು ಸಾಮಾನ್ಯವಾಗಿ ನೀವು ಹೋಗ್ತೀರಿ ಮಣ್ಣು ಕೊಡುವ ಹೊತ್ತಿನೊಳಗೆ ನೋಡಿರಿ, ಮಣ್ಣು ಹುಳು ಹೊತ್ತಿನೊಳಗೆ ಏನು ಇಡ್ತಾರೆ ಅವ? ಏನು ಇಡ್ತಾರ್ರಿ? ಎಲ್ಲಾನು ಕಸ್ಕೋತಾರೆ, ಏನು ಬೇಕೆಲ್ಲಾನು ಕಸ್ಕೋತಾರೆ. ಆದ್ರೆ ಕೊನೆಯದಾಗಿರುವಂತಹ ಲಿಂಗ ಏನದಲ್ಲ, ಅದು ಒಂದು ಮಾತ್ರ ರಟ್ಟಿಗೆ ಕಟ್ತಾರೆ, ಇಲ್ಲ ಕೊಳ್ಳಾಗ ಕಟ್ತಾರ್ರಿ. ಕೊನೆಯದಾಗಿ ಬರುವಂತಹ ವಸ್ತು ಯಾವುದು ಅಂತಂದ್ರ ಪರಶಿವ ಪರಂ ಜ್ಯೋತಿಯಾಗಿರುವಂತಹ ಪರಮಾತ್ಮನೇ ನಿಮ್ಮ ಹತ್ರ ಬರ್ತಾನ ಹೊರತು ನೀವು ಗಳಿಸಿರುವ ಸಂಪತ್ತು ಎಂದೂ ಬರೋದಿಲ್ಲ ಅನ್ನುವಂತಹ ಮಾತನ್ನ ನೀವೆಲ್ಲರೂ ಮನುಷ್ಯನೊಳಗೆ ಇಟ್ಕೋಬೇಕಾಗುತ್ತದೆ. ಈ ವಿಷಯವನ್ನ ನಮ್ಮ ಸಂಗಮೇಶ್ವರ ಪೂಜ್ಯರು ತಿಳಿಸಿದ್ರು. ಏನಂತ, ಯಾರ ಕೊಳ್ಳ ಒಳಗ ಲಿಂಗ ಎಲ್ಲ ಕೈ ಎತ್ತರಿ ಅಂದ್ರಿ, ನಾ ಬರುವ ಹೊತ್ನೆ ನೋಡಿದೆ, ಅದು ಅಂತೂ ಡಬ್ಬ್ಯಾಗ ಹೋಗಿರ್ತದ್ರಿ. ಎಷ್ಟೋ ಜನ ಅಂತಾರೆ ರಾತ್ರಿ ಮಕ್ಕೊಂಡಾಗ ಚುಚ್ಚತದತ್ರಿ, ರಾತ್ರಿ ಮಕ್ಕೊಂಡಾಗ ಲಿಂಗಪ್ಪ ಚುಚ್ಚತದಂತ್ರಿ. ಒಂದಿನ ಅವನೇ ಚುಚ್ಚಿ ಬಿಡ್ತಾನ ನಿಮ್ಗೆ. ಅದ್ರ ಮ್ಯಾಗ ಇನ್ನೊಂದು ನೋಡ್ಬೇಕ್ರಿ, ಯಾರಾದ್ರೂ ಮನಿಗೆ ಗುರುಗಳು ಬಂದ್ರು ಅಂತಂದ್ರೆ ಗುರುಗಳು ಪಾದೋದಕ ಕೊಡುವ ಹೊತ್ತಿನ ಒಳಗೆ ಎಲ್ಲರಿಗೆ ಹೇಳ್ತಾರೆ, ಕೊಳ್ಳಾಗ ಲಿಂಗ ಇದ್ದವ್ರು ಬಂದು ಪಾದೋದಕ ಪಡ್ಕೋರಿ ಅಂತಂದ್ರೆ ಅಡ್ಗಿ ಮನಿ ಒಳಗೆ ಟ್ರಾನ್ಸ್ಫರ್ ಆಗ್ತದ್ರಿ. ಒಂದೇ ಲಿಂಗ ಹತ್ತು ಮಂದಿ ಪಾದೋದಕ ತೋತಾರ. ಅದು ಕರ್ಗದ ನೋಡ್ರಿ, ಮತ್ತು ಅದು ಕಲರ್ ಚೇಂಜ್ ಆಗಿದ್ರೆ ಗೊತ್ತಾಗ್ತಿತ್ತು.
ಇವತ್ತು ನಾವು ತಿಳ್ಕೊಳ್ಬೇಕಾಗಿರುವಂತಹ ಮಾತು ಇಷ್ಟೇ ಅದ. ಇವತ್ತು ಅನೇಕ ಮಹಾತ್ಮರು, ಸಂತರು, ಶರಣರು, ಯೋಗಿ ಪುರುಷರಾಗಿರ್ತಕ್ಕಂಥವರು ಈ ಪ್ರಪಂಚದೊಳಗೆ ಹೆಂಗೆ ಬದುಕಿದ್ರು ಅಂತಂದ್ರೆ, ಇವತ್ತು ಸಾಮಾನ್ಯವಾಗಿ ನೀವು ತಿಳ್ಕೊಳ್ಬೇಕಾಗ್ಯದ, ಅಕ್ಕ ಮಹಾದೇವಿಯಾಗಿರ್ತಕ್ಕಂಥ ಮಹಾತಾಯಿ ಈ ಪ್ರಪಂಚದೊಳಗ ಗಂಡ ಅಂತ ಯಾರು ತಿಳ್ಕೊಂಡ್ರು ಅಂತಂದ್ರ ಶ್ರೀಶೈಲ ಚನ್ನಮಲ್ಲಿಕಾರ್ಜುನನೇ ಗಂಡ ಅನ್ಕೊಂಡ್ರು ಹೊರತು ಮತ್ ಯಾರನ್ನು ಗಂಡ ಅನ್ಕೊಳ್ಳಿಲ್ರಿ. ಆ ಬದುಕಂತೂ ನಮಗೆ ಮಾಡೋಕ್ಕಾಗಂಗಿಲ್ಲ, ಆತದನ್ರಿ, ಆಗ್ಲಿಕ್ಕೆ ಸಾಧ್ಯವಿಲ್ಲ. ನಿಮಗೆ ಕೊನೆಗೆ ಬರುವಂತಹ ವಸ್ತು ಆ ಲಿಂಗನೇ ಅನ್ನುವಂತಹ ಸತ್ಯ ಅಂತ ಕರಿತೀವಿ. ಯಾವುದಕ್ಕೆ ಸತ್ಯ ಅಂತ ಕರಿತೀವಿ, ಯಾವುದಕ್ಕೆ ಮಿಥ್ಯ ಅಂತ ಕರಿತೀವಿ, ಯಾವುದಕ್ಕೆ ಸತ್ಯ ಅಂತ ಕರಿತೀವಿ. ಪ್ರಪಂಚ ಅನ್ನುವಂತಹದ್ದು ಮಿಥ್ಯ. ಸ್ವಲ್ಪ ಲಕ್ಷ್ಯ ಕೊಡ್ರಿ ಅಷ್ಟೇ, ಬಹಳತ್ತು ತಗೊಳಂಗಿಲ್ರಿ, ಎರಡು ತಾಸು ತಗೋತೀನಿ ನಾ. ಪ್ರಪಂಚ ಅನ್ನುವಂತಹದ್ದು ಮಿಥ್ಯ, ಪರಮಾರ್ಥ ಅನ್ನುವಂತಹದ್ದು ಸತ್ಯ. ವಸ್ತು ಅನ್ನುವಂತಹದ್ದು ಮಿಥ್ಯ, ಭಗವಂತ ಅನ್ನುವಂತಹದ್ದು ಸತ್ಯ ರೀ. ಈ ಅಂಗ ಅನ್ನುವಂತಹದ್ದು ಮಿಥ್ಯ, ಲಿಂಗ ಅನ್ನುವಂತಹದ್ದು ಸತ್ಯ ಅನ್ನುವಂತಹ ಮಾತನ್ನು ನೀವೆಲ್ಲರೂ ಮನಸ್ಸಿನೊಳಗೆ ಇಟ್ಕೋಬೇಕಾಗ್ತದೆ. ಪ್ರಾರಂಭದಲ್ಲಿ ತಿಳಿಸಿದ್ರು ಅವರು, ಯಾವ ವಿಷಯವನ್ನು ತಿಳಿಸಿದ್ರು ಅಂತಂದ್ರೆ ಒಂದು ಅಂಗ ಒಂದು ಲಿಂಗದ ಬಗ್ಗೆ ತಿಳಿಸಿದ್ರು ಅವರು. ಇಲ್ಲಿವರೆಗೆ ನಿಮ್ಗೆ ವಿಷಯ ತಿಳಿಸಿದ ಯಾವುದು ಮಿಥ್ಯೆ ಯಾವುದು ಸತ್ಯ ಅನ್ನುವಂತಹದ್ದು ಇವತ್ತು ನಾವೆಲ್ಲರೂ ಅರ್ಥವನ್ನ ಮಾಡ್ಕೋಬೇಕಾಗಿದೆ. ಏನಂತ ಸಿದ್ಧಾಂತ ಶಿಖಾಮಣಿ ಒಳಗ ಒಂದು ವಿಚಾರ ಬರ್ತದ್ರಿ, ಏನಂತ ಹಿರಣ್ಮಯೇನ ಪಾತ್ರೇಣ ಸತ್ಯಾಪಸಹಿತಂ ಮುಖಂ. ಅದ್ಭುತ ವಿಚಾರ ಇದು. ಹಿರಣ್ಮಯೇನ ಪಾತ್ರೇಣ ಸತ್ಯಾಪಸಹಿತಂ ಮುಖಂ. ಇವತ್ತ ಒಂದು ಗಡಿಗೆ ಒಳಗ ಸತ್ಯ ಅನ್ನುವಂತಹ ವಸ್ತುವನ್ನಿಟ್ವಿ, ಒಂದು ಗಡಿಗೆ ಒಳಗ ಸತ್ಯ ಅನ್ನುವಂತಹ ವಸ್ತುವನ್ನಿಟ್ವಿ.
ಆ ಸತ್ಯದ ವಸ್ತುವನ್ನ ಆ ಗಡಿಗೆ ಮೇಲೆ ಬಂಗಾರದ ಮುಚ್ಚಳವನ್ನು ಮುಚ್ಚಿಬಿಟ್ಟಿವಿರಿ. ಮನುಷ್ಯ ಏನು ಮಾಡಿದ್ನು ಅಂತಂದ್ರ ಗಡಿಗೆ ಒಳಗಿರುವಂತಹ ಸತ್ಯವನ್ನು ಹಿಡಿಯಲಿಕ್ಕೆ ಹೋಗಿ ಮಿಥ್ಯೆ ಆಗಿರುವಂತಹ ಬಂಗಾರದ ಮುಚ್ಚಳಕ್ಕೆ ಆಸೆ ಪಟ್ಟರಿ, ಸತ್ಯವನ್ನ ಬಿಟ್ಟು ಬಿಟ್ಟ. ಗಡಿಗೆ ಮೇಲೆ ಏನು ಬಂಗಾರದ ಮುಚ್ಚಳ ಇತ್ತಲ್ಲ ಅದನ್ನು ಹಿಡ್ಕೊಂಡು ಬಿಟ್ಟಾರಿ ಅವ. ಇವತ್ತು ನಾವು ನೀವೆಲ್ಲ ತಿಳ್ಕೊಳ್ಬೇಕಾಗ್ಯದ. ಸಾಮಾನ್ಯವಾಗಿ ಎಲ್ಲರ ಕೈ ಒಳಗ ಮೊಬೈಲ್ ಅದಾವ, ಅದಾವಿಲ್ರಿ? ಅದಾವ. ಈಗ ನೀವೆಲ್ಲರೂ ಕುಂತೀರಿ ಅಂತಂದ್ರೆ ಮೊಬೈಲ್ ನೋಡ್ಕೊಂತ ಪುರಾಣ ಕೇಳಾಕತ್ತೀರಿ ನೀವು ಪ್ರವಚನ. ಒಬ್ರರ ಮೊಬೈಲಿಂದ ಪರಮಾತ್ಮನಿಗೆ ಡೈಲ್ ಮಾಡಿರೇನು? ಒಬ್ರರ ದೇವರಿಗೆ ಮೊಬೈಲಿಂದ ಡೈಲ್ ಮಾಡಿರಿ? ಹ್ಞೂ ಅರನ್ರಿ, ಇಲ್ಲರನ್ರಿ? ಹೋಲಿ ಮಿಸ್ ಕಾಲ್ ಕೊಟ್ಟಿರೇನು? ಹೋಗ್ಲಿ ಫೇಸ್ಬುಕ್ನಾಗರ ಕಳ್ಸಿರೇನು? ಹೋಗ್ಲಿ ವಾಟ್ಸಪ್ಪರ ಕಳ್ಸಿರೇನು? ಹೋಗ್ಲಿ ಇನ್ಸ್ಟಾಗ್ರಾಮರ ಕಳ್ಸಿರೇನು? ಇಲ್ರಿ. ದೇವರಿಗೆ ಡೈಲ್ ಮಾಡಕ್ಕೂ ಬರಂಗಿಲ್ಲ, ದೇವರಿಗೆ ಮೆಸೇಜ್ ಮಾಡಕ್ಕೂ ಬರೋದಿಲ್ಲ, ದೇವರಿಗೆ ವಾಟ್ಸಪ್ ಮಾಡಕ್ ಬರಂಗಿಲ್ಲ, ಫೇಸ್ಬುಕ್ ಮಾಡಕ್ ಬರಂಗಿಲ್ಲ, ಇನ್ಸ್ಟಾಗ್ರಾಮ್ ಮಾಡಕ್ ಬರೋದಿಲ್ಲ. ಪರಮಾತ್ಮ ಒಂದಿನ ನಮಗೆ ಡೈಲ್ ಮಾಡಿಬಿಡ್ತಾನ್ರಿ. ಅವನೇ ನಮಗೆ ಡೈಲ್ ಮಾಡಿಬಿಡ್ತಾನ, ಮುಗೀತ್ ನಡಿ ಅಂತೇಳಿ. ಇದು ಹನ್ನೆರಡನೇ ಶತಮಾನದ ಒಳಗ ಅನೇಕ ಶರಣರು ಇವತ್ತು ರಾಜ ಮಹಾರಾಜರೆನಿಸಿಕೊಂಡಿರ್ತಕ್ಕಂಥವರು ಎಲ್ಲ ಸಂಪತ್ತನ್ನ ಬಿಟ್ಟು ಬಂದು ಬಸವಣ್ಣನವರ ಜೊತೆಗೆ ತಮ್ಮ ಆದಷ್ಟು ಕೈಲಾದಷ್ಟು ಕಾಯಕವನ್ನ ಮಾಡಿ ಇವತ್ತು ಹೌದೆನಿಸಿಕೊಂಡಿರುವಂತಹ ಶರಣರನ್ನ ಈ ಪ್ರಪಂಚದೊಳಗೆ ನಾವು ಕಾಣ್ಕೊಂಡು ಬರ್ತೀವಿ. ಅದಕ್ಕೆ ಹೇಳಿದ್ರು, ಕಾಯದಿಂದ ಕೈಲಾಸ ಅಲ್ರಿ. ಲಕ್ಷ್ಯ ಕೊಡ್ರಿ, ಒಂದು ಐದು ನಿಮಿಷ ಮುಗಿಸ್ತೀನಿ. ಕಾಯದಿಂದ ಕೈಲಾಸ ಅಲ್ಲ, ಕಾಯಕದಿಂದ ಕೈಲಾಸ ರೀ. ಕಾಯದಿಂದ ಕೈಲಾಸ ಅಲ್ಲ, ಕಾಯಕದಿಂದ ಕೈಲಾಸ. ಅದಕ್ಕೆ ಹೇಳಿದ್ರಲ್ಲ, ವೃತ್ತಿ ಚೈತನ್ಯ ರೂಪಿಣಿ, ಕಾಯಕವೇ ಕೈಲಾಸ. ಅನೇಕ ವಿಚಾರಗಳನ್ನ ಈ ಪ್ರಪಂಚದೊಳಗೆ ತಿಳಿಸಿಕೊಂಡು ಬಂದಿರತಕ್ಕಂತಹವರು. ಅದಕ್ಕೆ ನಾವು ತಿಳ್ಕೊಳ್ಬೇಕಾಗ್ಯದ ಏನಂತ, ಕೇವಲ ನಾಯಕ ಎನಿಸ್ಕೊಳ್ಬೇಕಾಗಿತ್ತು ಅಂತಂದ್ರ ಕಾಯದಿಂದ ನಾಯಕನಲ್ಲ, ಕಾಯಕದಿಂದ ನಾಯಕ. ಈ ಪ್ರಪಂಚದಲ್ಲಿ ನಾಯಕ ನೆನೆಸ್ಕೊಳ್ಬೇಕಾಗಿತ್ತು ಅಂತಂದ್ರೆ ಮೊದಲು ನಾವೆಲ್ಲರೂ ಕಾಯಕವನ್ನು ಮಾಡಬೇಕು. ಅದಕ್ಕೆ ಮೂರು ವಿಷಯವನ್ನಿಟ್ಟರು. ಏನಂತ? ಒಂದು ಕೆಲಸ, ಒಂದು ಕರ್ತವ್ಯ, ಇನ್ನೊಂದು ಕಾಯಕ. ಯಾವುದಕ್ಕೆ ಕೆಲಸ ಅಂತ ಕರೆದ್ರಿ? ಕೆಲಸ ಅಂದ್ರೆ ಯಾವುದಕ್ಕೆ ಕರೆದ್ರಿ? ಕೆಲಸ ಅಂತಂದ್ರೆ ಹೇಳ್ತಾರೊಬ್ರು, ಇವತ್ತು ಮನಿ ಒಳಗ ಎಮ್ಮಿ ಆಕಳ ಅಥವಾ ಆ ಹಾಲನ್ನು ಹಿಂಡಿ ಮಾರ್ತಿರಲ್ಲ ನೀವು. ಎಮ್ಮಿ ಆಕಳ ಹಾಲನ್ನು ಹಿಂಡಿ ಮಾರ್ತಿರಲ್ಲ, ಅದಕ್ಕೇನು ನೀರು ಸೇರಿಸ್ತಿರಲ್ಲ, ನೀರು ಸೇರಿಸ್ತೀರ ಅದಕ್ಕೆ. ಸುಮ್ಮನೆ ನೀವು ಹೋಗಿ ಮಾರಂಗಿಲ್ಲ ನೀವು. ಹಾಲಿಗೆ ನೀರು ಸೇರಿಸಿ ಏನು ಮಾಡ್ತಿರಲ್ಲ ಅದು ಕೆಲಸ ರೀ. ಅರ್ಥ ಮಾಡ್ಕೊಡ್ರಿ. ಯಾವ್ದಕ್ಕೆ ಕೆಲಸ ಅಂತ ಕರೆದ್ರಿ? ಏನು ನಿದ್ದೆ ಬತ್ತ ನಿಮಗೆ? ಹೇಳಕ್ ಬರಲ್ಲ ನಿಮ್ಗೆ. ಯಾಕಂದ್ರೆ ಅದ್ಭುತ ಕಾರ್ಯಕ್ರಮ ಇದು. ನಿಮ್ಮನ್ನೆಲ್ಲ ನೋಡಿದ್ರೆ ಬೆಳತನ ಬಿಡಕ್ಕಾಗವಲ್ದು ಇವತ್ತು, ಅಷ್ಟು ಜನ ಕುಂತೀರಿ. ಕೆಲಸ ಅಂತಂದ್ರೆ ಹಾಲನ್ನು ಹಿಂಡಿ ಅದ್ರ ಒಳಗೆ ನೀರು ಹಾಕಿ ಏನು ಮಾರ್ತಿರಲ್ಲ, ಅದು ಕೆಲಸ. ಕರ್ತವ್ಯ ಅಂತಂದ್ರೆ ಎದಕ್ಕೆ ಕರಿತೀರಿ? ಕರ್ತವ್ಯ ಅಂದ್ರೆ ಎದಕ್ಕೆ ಕರಿತೀರಿ? ಕರ್ತವ್ಯ ಅನ್ನೋದಕ್ಕೆ ಎದಕ್ಕೆ ಕರೀತಾರ ಅಂತಂದ್ರೆ ಹಾಲಿಗೆ ನೀರು ಹಾಕದೆ, ಹಾಲಿಗೆ ನೀರು ಹಾಕದೆ ಪ್ರಾಮಾಣಿಕತೆಯಿಂದ ಏನು ಹಾಲು ಮಾರ್ತಿರಲ್ಲ ಅದು ಕರ್ತವ್ಯ ಅಂತ ಕರೀತಾರೆ. ಇನ್ನು ಕಾಯಕ ಅಂತಂದ್ರೆ ಹೆಂಗ್ರಿ? ಕಾಯಕ ಅಂತಂದ್ರ ನೀರಿಗೆ ಹಾಲ ಹಾಲಿಗೆ ನೀರು ಹಾಕದೆ ಕರ್ತವ್ಯದಿಂದ ಪ್ರಾಮಾಣಿಕತೆಯಿಂದ ಮಾರಿ ಅದು ಬಂದ ದುಡ್ಡನ್ನ ತನಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಟುಕೊಂಡು ಮುಂದೆ ದಾನ ಧರ್ಮವನ್ನು ಏನು ಮಾಡ್ತಾನಲ್ಲ ಅದಕ್ಕೆ ಕಾಯಕ ಅನ್ನುವಂತಹ ಮಾತನ್ನ ಇವತ್ತು ಶರಣರಾಗಿರ್ತಕ್ಕಂಥ ಮಹಾತ್ಮರು ತಿಳಿಸ್ಕೊಂಡು ಬಂದಾರೆ. ಅದಕ್ಕೆ ನಾವು ನೀವು ಇಷ್ಟೇ ಮಾಡಬೇಕು. ನಿಜವಾಗ್ಲೂ ಈ ಭಾಗಕ್ಕೆ ಬಂದೀನಿ ಅಂತಂದ್ರೆ ನನಗೆ ಭಾಳ ಖುಷಿ ರೀ. ಯಾಕಂದ್ರೆ ಮೊದಲೇ ನೀರಾವರಿ ಏರಿಯಾ ಇದು, ಕಬ್ಬು ಬೆಳೆಯುವಂತಹ ನಾಡು. ಈ ನಾಡಿನ ಒಳಗೆ ಸಂಪತ್ತೇ ಹರಿದು ಬಂದಿರುವಂತಹ ನಾಡಿದು. ಅದರ ಜೊತೆಗೆ ಕೋಲಾರ ಇನ್ನೊಂದು ಪ್ರಸಿದ್ಧದ ರೀ, ಸುಳ್ಳಲ್ರಿ. ನಮ್ಮ ಬಿಜಾಪುರ ಸಿಂದಗಿ ತಾಲೂಕಿನಿಂದ ಹಿಡ್ಕೊಂಡು ಇವತ್ತು ಹುಬ್ಬಳ್ಳಿಗೆ ಅಥವಾ ಅಥವಾ ಈ ಕಡೆ ಎಲ್ಲರೂ ಹೋದ್ರೆ ಮೊದಲು ನಾವು ಕೋಲಾರಕ್ಕೆ ನಿಂದಿರ್ತೀವಿ ರೀ. ಎದಕ್ಕೆ ನಿಂದಿರ್ತೀವಿ ಅಂತಂದ್ರೆ ಇಲ್ಲಿ ಮೊಸರು ತೊಗೊಂಡು ಹೋಗಕ್ಕೆ ನಿಂದಿರ್ತೀವ್ರಿ ನಾವು ಇವತ್ತಿಗೂ. ಎಂಥ ಮೊಸರು ರೀ, ಸುಳ್ಳಲ್ಲ, ನಾ ತಿಂದೀನ್ರಿ. ಎಷ್ಟು ಚಂದ ಮೊಸರು ರೀ. ಅದ್ರಾಗ ಅವಲಕ್ಕಿಯಾಗಿ ಸೇರಿಸ್ಕೊಟ್ರಂತೂ ಇನ್ನೂ ಬೇಡ. ಆ ಅವಲಕ್ಕಿಯಾಗ ಮೊಸರು ಸೇರಿಸಿ ಅದ್ರ ಒಳಗೆ ಒಂದಿಟ್ಟು ಪುಟಾಣಿ ಚಟ್ನಿ ಹಾಕಿಬಿಟ್ರಂತೂ ಕೈಲಾಸ ರೀ.
ಕೈಲಾಸನೇ ರೀ. ನಮ್ಮ ಭಾಗದ ಊಟನೇ ಮರ್ತು ಬಿಡ್ತೀವ್ರಿ, ಅಂತಹ ಮೊಸರನ್ನಾಡಿದು. ಈ ಮೊಸರನ್ನಾಡಿನ ಒಳಗ ಇವತ್ತು ನಿಮ್ಮ ಊರಿನ ಮೊಸರನ್ನ ತಿಂದು ಹೋಗಿ ಇವತ್ತಿಗೆ ಹೆಸರನ್ನು ಮಾಡಿರ್ತಕ್ಕಂಥ ಯಾರಾದ್ರೂ ಇದ್ರೆ ಅದು ನಿಮ್ಮ ಮಠದ ಪ್ರಭುಕುಮಾರ ಶಿವಾಚಾರ್ಯ ಅನ್ನುವಂತಹ ಮಾತನ್ನ ಈ ಸಮಯದೊಳಗೆ ತಿಳಿಸ್ಕೊಂಡು ಬರ್ತೇನೆ ರೀ. ಯಾಕಂತಂದ್ರೆ ಎಲ್ಲಿ ಮೊಸರು ಉಂಡು ಹೆಸರು ಎಲ್ಲಿ ಮಾಡ್ಯಾರ ನೋಡ್ರಿ ಅವ್ರು. ಎಲ್ರಿ ಬೀದರ್ ಜಿಲ್ಲಾದಾಗ ಇಲ್ಲಿ ಮೊಸರು ಉಂಡು ಬೀದರ್ ಜಿಲ್ಲಾದೊಳಗೆ ಹೆಸರು ಮಾಡ್ಯಾರ ಅಂತಂದ್ರೆ ಇಲ್ಲಿ ಅಷ್ಟು ಶಕ್ತಿ ಅದ ಅನ್ನುವಂತಹದ್ದನ್ನ ಇವತ್ತು ನಾವು ನೀವೆಲ್ಲ ತಿಳ್ಕೋಬೇಕಾಗುತ್ತದೆ. ತಾಯಂದ್ರೆ, ಹಿರಿಯರೇ, ಇವತ್ತು ಒಂದು ವಿಚಾರ ತಿಳಿಸ್ಕೊಂಡು ಬರ್ತಿರುವಂತಹ ಜೀವನ ಇದು. ಇದು ಮುಳ್ಳಿನ ಹಾಸಿಗೆ. ಇವತ್ತ ಒಂದು ಮಾತು ನನ್ನ ಕಣ್ಣೀರು ಬಂದಿತ್ತು ಒಂದು ಕ್ಷಣ. ಅವರ ತಂದೆಯವರಾಗಿರ್ತಕ್ಕಂಥವ್ರು ಇಲ್ಲೇ ಅದಾರ, ಎಲ್ಲಿ ಅದಾರೋ ಗೊತ್ತಿಲ್ಲ ಅವರು. ಅವ್ರ ತಂದೆಯವರು ಇವರು ಒಬ್ಬರೇ ಮಗಾರಿ. ನಿಜವಾಗ್ಲೂ ಇಷ್ಟು ದುಃಖ ಅನ್ನಿಸ್ತದೆ. ಸಾಮಾನ್ಯವಾಗಿ ಎಷ್ಟೋ ಮಠ ಇವತ್ತ ಮಠಗಳನ್ನು ನೋಡಿವಿ, ಮೂರು ಮಕ್ಕಳು ನಾಲ್ಕು ಮಕ್ಕಳಿದ್ರು ಒಬ್ಬ ಮಠಕ್ಕೆ ಸ್ವಾಮಿ ಮಾಡ್ತಾರ್ರಿ. ಆದ್ರೆ ಇವತ್ತು ಒಬ್ಬನೇ ಮಗ ಆಗಿರ್ತಕ್ಕಂಥವನು ಇವತ್ತು ಈ ಸಮಾಜ ದೃಷ್ಟಿ ಒಳಗ ಬದುಕಲಿ, ಈ ಸಮಾಜ ಉದ್ಧಾರ ಮಾಡ್ಲಿ, ಈ ಸಮಾಜಕ್ಕಾಗ್ಲಿ ಬದುಕಲಿ ಅಂತ ತಿಳ್ಕೊಂಡು ತಮ್ಮ ಒಬ್ಬನೇ ಮಗನನ್ನ ಸಮಾಜಕ್ಕೆ ಕೊಟ್ಟಿರ್ತಕ್ಕಂತಹ ತಂದೆಯನ್ನ ಇವತ್ತು ನಾವೆಲ್ಲರೂ ನೆನಪು ಮಾಡ್ಕೋಬೇಕಾಗ್ತದೆ. ನಿಜವಾಗ್ಲೂ ಅವರು ಒಂದು ಕ್ಷಣ ನೋಡಿದ್ರೆ ಸಾಕು, ಯಾಕರ ಸ್ವಾಮಿಗಳಾದ್ರಿ ಅಂತ ನಾವೇ ಅಂದೀವಿ. ಸುಳ್ಳಲ್ಲೇವ, ಒಬ್ಬನೇ ಮಗ ರೀ, ವಂಶ ಹೆಂಗೆ ಬೆಳಿಬೇಕು? ಆದ್ರೆ ಒಬ್ಬನ ಮಗನನ್ನ ಈ ಸಮಾಜ ಕೊಟ್ಟಿರುವಂತಹ ಏಕೈಕ ಜೀವನ ಆ ತಂದೆಗೆ ಇವತ್ತು ನಾವೆಲ್ಲರೂ ಶರಣಾರ್ಥಿಗಳನ್ನ ತಿಳಿಸಬೇಕಾಗುತ್ತದೆ. ಕಾರಣ ಇಷ್ಟೇ ಅದ, ಈ ಕಾರ್ಯಕ್ರಮವನ್ನ ಅವ್ರು ಎಲ್ಲೇ ಮಾಡಬಹುದಾಗಿತ್ತು, ಬೇಲೂರದೊಳಗೆ ಮಾಡಬಹುದಾಗಿತ್ತು, ಎಲ್ಲೇ ಮಾಡಬಹುದಾಗಿತ್ತು. ಆದ್ರೆ ಈ ಕೋಲಾರದೊಳಗನೆ ಈ ಕಾರ್ಯಕ್ರಮ ಮಾಡಲಿಕ್ಕೆ ಕಾರಣ ಏನು ಅಂತಂದ್ರೆ ಅವರು ಹುಟ್ಟಿದ ಒಂದು ಸ್ಥಳ, ಇಲ್ಲಿ ಇರ್ತಕ್ಕಂತಹ ಒಂದು ಧರ್ಮ, ಇಲ್ಲಿ ಇರ್ತಕ್ಕಂತಹ ಭಕ್ತಿ ಈ ಪ್ರಪಂಚದೊಳಗೆ ಎಲ್ಲಿ ಸಿಗೋದಿಲ್ಲ ಅನ್ನುವಂತಹ ಉದ್ದೇಶದಿಂದ ಇವತ್ತು ನಮ್ಮ ಕೋಲಾರ ಧರ್ಮವಂತರಾಗಲಿ, ಧರ್ಮದಿಂದ ಆಗಲಿ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮವನ್ನ ಬಹಳಷ್ಟು ಆಯೋಜನೆಯನ್ನು ಮಾಡಿರ್ತಕ್ಕಂತಹ ಪೂಜ್ಯರದಾರ. ಅದಕ್ಕೆ ಒಂದು ಮಾತು ಹೇಳ್ತೇನೆ ನಿಮಗೆ, ಹೆಣ್ಣಿಗಾಗಿ ಬಂದಾತನಲ್ಲ, ದಯವಿಟ್ಟು ಲಕ್ಷ್ಯ ಕೊಡ್ತಾ ಅಂದ್ರೆ ಇವತ್ತು ಆ ಮಗುವನ್ನ ನಿಮ್ಮ ಉಡೇದೊಳಗೆ ಹಾಕ್ಯಾರ. ದಯವಿಟ್ಟು ಇವರು ಅವ್ರ ತಂದೆ ತಾಯಿಗಳದಾರ, ಖರೆ ಇಲ್ಲ ಅನ್ನಂಗಿಲ್ಲ.
ಆದರೆ ಇವತ್ತು ಸಮಾಜಕ್ಕೆ ಒಪ್ಸಿರ್ತಕ್ಕಂತಹ ಪೂಜ್ಯರವರು ಇವತ್ತು ನಿಮ್ಮ ಒಡೆಯದೊಳಗೆ ಹಾಕ್ಯಾರ ಅವರು. ಏನಂತ, ಇವತ್ತು ನನ್ನ ಮಗ ಅಲ್ಲ, ಇದು ನಿಮ್ಮ ಮಗ ಅಂತ ತಿಳ್ಕೊಂಡು ನಿಮ್ಮ ಒಡೆಯದೊಳಗೆ ಹಾಕಿರ್ತಕ್ಕಂತಹ ಆ ತಂದೆ ತಾಯಿಗಳು ಪೂಜ್ಯರನ್ನು ನಿಮ್ಮ ಒಡೆಯದೊಳಗೆ ಹಾಕ್ಯಾರ. ಒಡೆಯದೊಳಗೆ ಹಾಕ್ಯಾರ ಅಂತಂದ್ರೆ ಒಂದು ಮಾತು ನೆನಪಿಟ್ಟುಕೊಳ್ರಿ, ಹೆಣ್ಣಿಗಾಗಿ ಬಂದಾತನಲ್ಲ, ಮಣ್ಣಿಗಾಗಿ ಬಂದಾತನಲ್ಲ.